ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದಂಥ ಅತ್ಯಂತ ಉಪಯುಕ್ತವಾದಂಥ ಮಾಹಿತಿ ಇದು. ದಯವಿಟ್ಟು ಎಲ್ಲರೂ ಬಹಳ ಒಂದು ಆಸಕ್ತಿ ವಿಚಾರವಾಗಿ ಆಸಕ್ತಿ ಕೊಟ್ಟು ಗಮನ ಕೊಟ್ಟು ವಿಚಾರನ ದಯವಿಟ್ಟು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಒಂದು ಕಲಿಕೆ ಅಭ್ಯಾಸದಲ್ಲಿ ಏನು ವಿಚಾರ ಅಂದರೆ, ಯತಿ ಗ್ರಹಗಳ ಮಹಾಯೋಗಗಳು. ಅಂದರೆ ಯತಿ ಗ್ರಹಗಳು ಅಂದರೆ ಜಂಟಿ ಜೊತೆಲಿರ್ತಕ್ಕಂಥ ಎರಡು ಗ್ರಹಗಳು ಅಥವಾ 2ರಿಂದ 3 4 ಎಷ್ಟೇ ಆಗಿರ್ಬೋದು. ಯತಿ ಯತಿ ಅಂದರೆ ಜೊತೆ, ಜೊತೆಲಿ ಇರ್ತಕ್ಕಂಥ ಗ್ರಹಗಳ ಯೋಗಗಳು ಯಾವ ರೀತಿ, ಅದರಲ್ಲಿ ಎರಡು ಭಾಗ, ಎರಡು ಭಾಗದಲ್ಲಿ ಅತಿ ಶುಭ ಯೋಗಗಳು ಮತ್ತು ಅತಿ ಕೆಟ್ಟ ಯೋಗಗಳು. ಯಾವ್ಯಾವ ಗ್ರಹಗಳಿಂದ ಅತಿ ಶುಭ ಯೋಗ ಆಗ್ತದೆ, ಯಾವ್ಯಾವ ಗ್ರಹಗಳ ಯತಿಯಿಂದ ಅತಿ ಕೆಟ್ಟ ಯೋಗ ಉಂಟಾಗ್ತದೆ ಜಾತಕದಲ್ಲಿ ವಿಚಾರಕ್ಕೆ ಬರೋಣ. ಈಗ ನೋಡಿ, ಮೊದಲನೇದಾಗಲಿ ಅತಿ ಶುಭ ಯೋಗಗಳು ವಿಚಾರಕ್ಕೆ ಬರೋದಾದರೆ, ಮೊಟ್ಟ ಮೊದಲನೇದಾಗಿ ಇಲ್ಲಿ ಗುರುಚಂದ್ರರ ಯೋಗ, ಗಜಕೇಸರಿ ಯೋಗ. ಜಾತಕದಲ್ಲಿ ಯಾವುದೇ ಭಾವದಲ್ಲಾಗಲಿ ಯಾವುದೇ ಮನೆಯಾಗಲಿ ಗುರುಚಂದ್ರರು ಒಂದೇ ಭಾವದಲ್ಲಿದ್ದರೆ ಯತಿ, ಅಥವಾ ಗುರುಗೆ ಚಂದ್ರ ಕೇಂದ್ರ ಸ್ಥಾನದಲ್ಲಿದ್ದರು, ಚಂದ್ರ ಗುರು ಕೇಂದ್ರ ಸ್ಥಾನದಲ್ಲಿದ್ದರು ಗಜಕೇಸರಿ ಯೋಗ ಆಗುತ್ತೆ, ಅದು ಬೇರೆ ವಿಚಾರ. ಆದರೆ ಗುರು ಚಂದ್ರರು ಒಂದೇ ಮನೇಲಿದ್ದರೂ ಅದು ಗಜಕೇಸರಿ ಯೋಗನೇ, ತುಂಬ ಸ್ಟ್ರಾಂಗ್ ಉತ್ತಮ ಅಂತ ಯೋಗ ಆಗ್ತದೆ ಇದು. ಗುರುಗೆ ಚಂದ್ರ ಕೇಂದ್ರ ಸ್ಥಾನ ಇರೋದಕ್ಕಿಂತ ಹೆಚ್ಚಾಗಿ ಗುರು ಚಂದ್ರ ಒಂದೇ ಮನೇಲಿದ್ರೆ ಅದು ತುಂಬ ಉತ್ತಮವಾದಂಥ ಯೋಗ, ಇದು ಗಜಕೇಸರಿ ಯೋಗ ಆಗ್ತದೆ. ಈ ಗಜಕೇಸರಿ ಯೋಗದ ಫಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನಿಮಗೆ. ಉತ್ತಮವಾದಂಥ ಒಂದು ಆರೋಗ್ಯ, ಆಯುಷ್ಯು, ಧನ, ನಾಣ್ಯ, ಆಮೇಲೆ ನಿಮಗೆ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಬೇಸಿಕ್ ನೀಡ್ಸ್ ಅಂದರೆ ನಾವು ಮೂಲ ಸೌಕರ್ಯಗಳು ಅಂತ ಏನಿದ್ದೀವೋ ಅದೆಲ್ಲ ಕೊಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಹೆಚ್ಚಿನದಾಗಿ ಜ್ಞಾನ ಮತ್ತು ವಿದ್ಯೆ ಕೊಡುತ್ತೆ, ಹೈಲಿ ವಿದ್ಯೆ ಕೊಡುತ್ತೆ, ಜ್ಞಾನ ಕೊಡುತ್ತೆ. ಆಮೇಲೆ ತಂದೆ ತಾಯಿ, ಗುರು ಹಿರಿಯರು, ನಿಮ್ಮ ಅವರ ಒಂದು ಕುಟುಂಬನ ನೋಡ್ಕೊಳ್ತಕ್ಕಂಥ, ಕುಟುಂಬ ಜವಾಬ್ದಾರಿ ತಗೊಳ್ತಕ್ಕಂಥ, ಫ್ಯಾಮಿಲಿ ಪ್ರೀತಿ ಪ್ರೇಮ ಹೆಚ್ಚಾಗಿ ಕೊಡ್ತಕ್ಕಂಥ ಯೋಗ ಗಜಕೇಸರಿ ಯೋಗ ಇನ್ನೂ ಉತ್ತಮ ಇದೆ. ಅಂದರೆ ನಾವು ಯಾವ್ಯಾವ ಭಾವದಲ್ಲಿದೆಯೋ ಆ ಭಾವಕ್ಕನುಸಾರವಾಗಿ ಅದನ್ನು ಫಲ ಹೇಳ್ಬೇಕಾಗ್ತದೆ. ಒಂದು ಅಂದಾಜು ಓವರಾಲ್ ಆಗಿ ತಗೊಳ್ಳೋದಾದರೆ ಈ ಒಂದು ಕೆಲವೊಂದು ಬೇಸಿಕ್ ವಿಚಾರಗಳಿಗೆಲ್ಲ ತುಂಬ ಹೆಲ್ಪ್ ಮಾಡ್ತಕ್ಕಂಥ ಯೋಗ ಗಜಕೇಸರಿ ಯೋಗ. ಇದು ಈ ಯೋಗ ಜಾತಕದಲ್ಲಿದ್ದರೆ ತುಂಬ ಒಂದು ಉತ್ತಮವಾದಂಥ ಯೋಗ. ಒಂದಷ್ಟು ಒಳ್ಳೆ ಬೇಸಿಕ್ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಕೊಟ್ಟು ಜೀವನನ ಕಾಪಾಡ್ತಕ್ಕಂಥ ಯೋಗ ಆಗ್ತದೆ ಗಜಕೇಸರಿ ಯೋಗ. ನೆಕ್ಸ್ಟ್ ಇನ್ನು ರವಿ ಮತ್ತು ಬುಧ, ಬುಧಾದಿತ್ಯ ಯೋಗ. ರವಿ ಮತ್ತು ಬುಧ ಒಂದೇ ಮನೆಯಲ್ಲಿದ್ದರೆ ಅದು ಬುಧಾದಿತ್ಯ ಯೋಗ ಆಗ್ತದೆ. ಅದು ಯಾವ್ಯಾವ ಭಾವದಲ್ಲಿ ಇರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ದುಸ್ಥಾನಗಳಲ್ಲಿ ಈ ಭಾವ ಬಂದರೆ ಸ್ವಲ್ಪ ಫಲ ಕಮ್ಮಿ ಆಗ್ಬಿಡುತ್ತೆ ನಿಮ್ಗೆ. ಗಜಕೇಸರಿ ಯೋಗ ಅಷ್ಟೇ, 6, 8, 12ರಲ್ಲಿ ಏನಾದರೂ ಬಂದರೆ ಅದು ದುಸ್ಥಾನಗಳಾಗಿರೋದ್ರಿಂದ ಇದರ ಫಲ ನಿಮಗೆ ಅಷ್ಟೊಂದು ಉಪಯೋಗ ಆಗೋದಿಲ್ಲ, ಅಷ್ಟೊಂದು ಫಲ ಉತ್ತಮ ಫಲ ಬರೋದಿಲ್ಲ. ಆ ಗಜಕೇಸರಿ ಯೋಗ ಅನ್ನೋ ಒಂದು ಅಂಶದ ಒಳ್ಳೆ ಫಲ ಇದ್ದೇ ಇರುತ್ತೆ, ಬಟ್ ನಿಮಗೆ 6, 8, 12ಕ್ಕೆ ಬಂದಾಗ ನೀವು ಅಷ್ಟೊಂದು ಉತ್ತಮ ಫಲ ಅನುಭವಿಸೋಕ್ಕೆ ಚಾನ್ಸಸ್ ಇರೋದಿಲ್ಲ. ಸೇಮ್ ಕಂಡೀಷನ್ ಎಲ್ಲ ಭಾವ ಫಲಗಳಿಗೂ ಅನುಭವಿಸುತ್ತೆ. ಇಲ್ಲಿ ನೆಕ್ಸ್ಟ್ ಬಂದು ರವಿ ಮತ್ತು ಬುಧ, ಬುಧಾದಿತ್ಯ ಯೋಗ ಆಗುತ್ತೆ. ಬುಧ ಅಂದರೆ ಬುಧ ಗ್ರಹ, ಆದಿತ್ಯ ಅಂದರೆ ರವಿ ಗ್ರಹ. ಸೊ ಇದು ಬುಧಾದಿತ್ಯ ಯೋಗ ಆಗುತ್ತೆ. ಈ ಬುಧಾದಿತ್ಯ ಯೋಗ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಮತ್ತು ಬುದ್ಧಿಶಕ್ತಿಯಲ್ಲಿ, ಎಜುಕೇಷನಲ್ಲಿ, ಅದರಲ್ಲೂ ಹೈಯರ್ ಎಜುಕೇಷನ್ ಮಾಡೋದ್ರಲ್ಲಿ ಮತ್ತು ಬ್ಯಾಂಕ್ ಡಿಪಾರ್ಟ್ಮೆಂಟು, ನೌಕರಿಯಲ್ಲಿ, ನೀವು ಮಾಡ್ತಕ್ಕಂಥ ಪ್ರೊಫೆಷನ್ ಕೆಲಸದಲ್ಲಿ ಮತ್ತು ವ್ಯವಹಾರದಲ್ಲಿ, ಫ್ರೆಂಡ್ಸ್ ಹತ್ರ ನಿಮ್ಮ ಒಂದು ಉತ್ತಮವಾದ ಸ್ನೇಹಿತರ ವರ್ಗ, ಇದಕ್ಕೆಲ್ಲ ತುಂಬ ಉನ್ನತ ಮಟ್ಟದ ರಾಜಯೋಗ ಕೊಡ್ತಕ್ಕಂಥದ್ದು ಯೋಗನೇ ಬುಧಾದಿತ್ಯ ಯೋಗ. ಮೈಂಡ್ ಮೆಚುರಿಟಿ ತುಂಬ ಚೆನ್ನಾಗಿರುತ್ತೆ ಈ ಯೋಗದಲ್ಲಿ. ನಾವು ಭಾವನ ನೋಡಬೇಕಾಗುತ್ತೆ, ಯಾವ್ಯಾವ ಬುಧ ಕೇಂದ್ರ ಸ್ಥಾನಗಳು ಮತ್ತು ತ್ರಿಕೋಣ ಸ್ಥಾನಗಳೆಂದರೆ ಅತಿ ಹೆಚ್ಚು ಫಲ ಕೊಡುತ್ತೆ. 1, 4, 7, 10ರಲ್ಲಿದ್ದರೆ ಕೇಂದ್ರ ಸ್ಥಾನಗಳು, ಆಮೇಲೆ 1, 5, 9 ಮೂಲ ತ್ರಿಕೋಣ ಸ್ಥಾನಗಳು, ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ದರೆ ಅತ್ಯಂತ ಉತ್ತಮವಾದ ರಾಜಯೋಗ ಫಲಗಳನ್ನ ಕೊಡ್ತಕ್ಕಂಥ ಯೋಗ. ಎಲ್ಲ ಯೋಗಗಳು, ಎಲ್ಲ ಒಂದು ಯೋಗಗಳು ಅಷ್ಟೇ. ನೆಕ್ಸ್ಟ್ ಇನ್ನು ಶಶಿಮಂಗಳ ಯೋಗ. ಆಲ್ರೆಡಿ ನಾನು ಎಲ್ಲಿ ಈ ಗಜಕೇಸರಿ ಯೋಗದ್ದು ವಿಡಿಯೋ ಮಾಡಿದ್ದೀನಿ, ರವಿ ಬುಧ ಬುಧಾದಿತ್ಯ ಯೋಗದ್ದು ವಿಡಿಯೋ ಮಾಡಿದ್ದೀನಿ, ಶಶಿಮಂಗಳದ್ದು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು. ಶಶಿಮಂಗಳ ಯೋಗನೂ ಅಷ್ಟೇ, ಕುಜ ಮತ್ತು ಚಂದ್ರನಿಂದ ಉಂಟಾಗ್ತಕ್ಕಂಥ ಯೋಗ. ಕುಜ ಮತ್ತು ಚಂದ್ರ ಇಬ್ಬರು ಮಿತ್ರ ಗ್ರಹಗಳು. ಇಲ್ಲಿ ಗುರು ಚಂದ್ರನು ಮಿತ್ರ ಗ್ರಹಗಳು, ಆದರೆ ರವಿ ಬುಧ ಇಲ್ಲಿ ಸಮಗ್ರಹಗಳು, ಶತ್ರು ಬರೋದಿಲ್ಲ, ಸಮಗ್ರಹಗಳಾಗ್ತಾರೆ. ಹಾಗಾಗಿ ಇದು ಕುಜ ಮತ್ತು ಚಂದ್ರ ಮಿತ್ರ ಗ್ರಹಗಳಾಗಿರೋದ್ರಿಂದ ಕುಜ ಮತ್ತು ಮಿತ್ರ ಅಂದ್ರೆ ಶಶಿಮಂಗಳ ಯೋಗ ಉಂಟಾಗ್ತದೆ. ಕುಜ ಮತ್ತು ಚಂದ್ರನಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ಇದರಿಂದ ಉತ್ತಮ ಆರೋಗ್ಯ, ಆಯುಸ್ಸು, ಭೂಮಿ ಯೋಗ, ತಾಯಿ ಪ್ರೀತಿ, ತಾಯಿ ಕಡೆಯಿಂದ ಸೌಕರ್ಯ, ಧನ ಸಂಪತ್ತು, ವೈವಾಹಿಕ ಜೀವನದಲ್ಲಿ ನೆಮ್ಮದಿ, ಸುಖ, ಆಮೇಲೆ ಹೆಚ್ಚಾಗಿ ಒಂದು ದೈಹಿಕ ಶಕ್ತಿ, ಬಲ. ದೈಹಿಕ ಶಕ್ತಿ ಅಂದರೆ ನಮ್ಮ ಗಂಡಸರಿಗಾದರೆ ಒಂದು ದೈಹಿಕ ಪಟುತ್ವ, ದೇಹ ಶಕ್ತಿ, ಸೆಕ್ಷುವಲ್ ಎನರ್ಜಿ, ಇವೆಲ್ಲ ಹೆಚ್ಚಾಗಿ <clears throat> ಸೌಂದರ್ಯ, ಇವೆಲ್ಲ ಈ ಯೋಗದಿಂದ ನಾವು ಉಪಯೋಗಿಸ್ಕೋಬೋದು, ಬರುತ್ತೆ, ನಮಗೆ ಸಿಗುತ್ತೆ. ನೆಕ್ಸ್ಟು ಶುಕ್ರ ಮತ್ತು ಬುಧ ಲಕ್ಷ್ಮೀನಾರಾಯಣ ಯೋಗ, ಅತ್ಯಂತ ಸುಖದಾಯಕ ಯೋಗ ಇದು. ಈ ಯೋಗ ಜಾತಕದಲ್ಲಿ ಯಾವ್ದೋ ಕೇಂದ್ರ ಸ್ಥಾನಗಳಲ್ಲಿ ಬಂದರೆ ಅತ್ಯಂತ ಸುಖಜೀವಿಗಳಾಗ್ಬಿಡ್ತಾರೆ ಅವರು. ನೆಮ್ಮದಿಯಾಗಿ ಸುಖವಾಗಿ ಯಾವಾಗ ನಗು ನಗುತ್ತಾ ಖುಷಿಯಾಗಿರ್ತಕ್ಕಂಥದ್ದು. ಸುಖಭಾವದಲ್ಲಿ ಬಂದರೆ 4 ಮತ್ತು 4, 10, 11ರಲ್ಲಿ ಏನಾದರೂ ಬಂದರೆ, 9 ಅದರ ಒಂದು ಉತ್ತಮ ಭಾವಗಳಲ್ಲಿ ಬಂದರೆ ಅತ್ಯಂತ ಒಂದು ಉತ್ತಮವಾದಂಥ ಆಸ್ತಿ ಪಾಸ್ತಿ, ಮನೆ ಮಠ, ಧನ ಸಂಪತ್ತು, <clears throat> ಉತ್ತಮ ಒಂದು ದಾಂಪತ್ಯ ಜೀವನ, ಒಂದು ಫ್ರೀಡಮ್ನೆಸ್ ಇರುತ್ತೆ ನಿಮಗೆ. ಸ್ವಯೇಚ್ಛವಾಗಿ ಬದುಕತಕ್ಕಂಥ ಯೋಗ ಇರುತ್ತೆ. ಅತ್ಯಂತ ಸುಖವಾಗಿರತಕ್ಕಂಥ ಒಂದು ನೆಮ್ಮದಿ ಬರ್ತಕ್ಕಂಥ ಜೀವನ ಆಗ್ತದೆ ಉತ್ತಮ ಭಾವಗಳಲ್ಲಿರ್ಬೇಕಂದ್ರೆ. ಲಕ್ಷ್ಮೀನಾರಾಯಣ ಯೋಗ. ಲಕ್ಷ್ಮಿ ಅಂದರೆ ಶುಕ್ರ, ನಾರಾಯಣ ಅಂದರೆ ಬುಧ. ಸೊ ಹಂಗಾಗಿ ಇದು ಲಕ್ಷ್ಮೀನಾರಾಯಣ ಯೋಗ ಆಗ್ತದೆ. ನೆಕ್ಸ್ಟು ರವಿ ಬುಧ ಮತ್ತು ಶುಕ್ರ ಈ ಮೂರು ಗ್ರಹಗಳು ಒಂದೇ ಮನೇಲಿದ್ದರೆ, ಯಾಕೆಂದರೆ ಆಲ್ಮೋಸ್ಟ್ ರವಿ ಇರೋ ಕಡೆ 45 ಡಿಗ್ರಿ 45 ಡಿಗ್ರಿಯಲ್ಲಿ ಬುಧ ಮತ್ತು ಶುಕ್ರ ಅಲ್ಲೇ ಇರ್ತಾರೆ. ಸೊ ಹಂಗಾಗಿ ಒಂದೊಂದು ಟೈಮಲ್ಲಿ ಮೂರು ಗ್ರಹಗಳು ಒಂದೇ ಮನೇಲಿ ಬಂದ್ಬಿಡ್ತಾರೆ. ಅದು ವಿದ್ವತ್ ಯೋಗ ಆಗುತ್ತೆ. ವಿದ್ವತ್ ಯೋಗ ರಾಜಕೀಯಕ್ಕೆ ಹೆಲ್ಪ್ ಮಾಡುತ್ತೆ, ರಾಜಕೀಯ ಯೋಗ ಕೊಡುತ್ತೆ, ಆ ಮಹಾ ಒಂದು ಬಿಸ್ನೆಸ್ ಮ್ಯಾಗ್ನೆಟ್ ಆಗ್ತಕ್ಕಂಥ ಯೋಗ ಕೊಡ್ತದೆ, ಬಿಸ್ನೆಸ್ಸಲ್ಲಿ ಸಾಧನೆ ಮಾಡ್ತಕ್ಕಂಥ ಯೋಗ, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಯೋಗ, ಆ ಥರ ಒಂದು ಶುಭ ಯೋಗ, ಉತ್ತಮವಾದಂಥ ಯೋಗ ಕೊಡ್ತಕ್ಕಂಥ ಚಾನ್ಸಸ್ ಇರ್ತದೆ.
ನೆಕ್ಸ್ಟು ಗುರು ಶುಕ್ರ ಯೋಗ. ಗುರು ಶುಕ್ರರು ನೋಡಿ, ನಾನು ಅದರಲ್ಲಿ ಎಸ್ಪೆಷಲಿ ಇದು ಏನು ಬರೆದಿದ್ದೀನಿ ಅಂದರೆ ಧನಯೋಗಕ್ಕೆ ಅಂತ ಬರೆದಿದ್ದೀನಿ. ಅದು 2, 11, 9ರಲ್ಲಿದ್ದರೆ ಗುರು ಶುಕ್ರರು ತುಂಬ ಉತ್ತಮವಾದಂಥ ಧನಯೋಗನ ಕೊಡುತ್ತೆ ಇದು. ಹಂಗಾಗಿ ಇದೊಂದು ಧನಯೋಗ ಆಗ್ತದೆ. ಮತ್ತು ಶನಿ ಮತ್ತು ಶುಕ್ರ 10, 7, 3, 11ರಲ್ಲಿರಬೇಕು. ವಿಶೇಷವಾಗಿ ಇನ್ಯಾವುದೇ ಭಾವದಲ್ಲಿದ್ರೂ ಅಷ್ಟೊಂದು ಫಲ ಕೊಡೋದಿಲ್ಲ. ಅದಕ್ಕೆ ನಾನು ನಂಬರ್ಸ್ ಕೂಡ ಹಾಕಿ ಬರ್ದಿದ್ದೀನಿ ನಾನು. 10, 7, 3, 11ರಲ್ಲಿದ್ದರೆ ಖಂಡಿತವಾಗ್ಲೂ ಇದು ಶಶಭೃಗು ಕರ್ಮಯೋಗ. ಶಶ ಅಂದರೆ ಶನಿ, ಭೃಗು ಅಂದರೆ ಶುಕ್ರ, ಕರ್ಮಯೋಗ ಅಂದರೆ ಕರ್ಮ. ಉತ್ತಮವಾದಂಥ ಏನಿರೋ ಫಲ ಅಂದರೆ ಉತ್ತಮವಾದಂಥ ಉದ್ಯೋಗ, ಬಿಸ್ನೆಸ್ಸು, ಡೆವಲಪ್ಮೆಂಟು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ, ನೀವು ಮಾಡ್ತಕ್ಕಂಥ ಬಿಸ್ನೆಸ್ ತುಂಬ ಎತ್ತರಕ್ಕೆ ಬೆಳೆಯುತ್ತೆ, ಶ್ರೀಮಂತಿಕೆ ಕೊಡುತ್ತೆ. ಅದಕ್ಕೆ ನೀವು ಮಾಡ್ತಕ್ಕಂಥ ಕರ್ಮ ಜೀವನದಲ್ಲಿ ಎಸ್ಪೆಷಲಿ ವಿಶೇಷವಾಗಿ ಕರ್ಮನೇ ಕೆಲಸ ಮಾಡೋದ್ರಲ್ಲಿ ಮಾತ್ರ ಅತಿ ಹೆಚ್ಚು ಲಾಭ ಕೊಡ್ತಕ್ಕಂಥ ಯೋಗ ಆಗ್ತದೆ. ಇದು ಉತ್ತಮ ಕರ್ಮಯೋಗ ಕೊಡುತ್ತೆ. ಇದಿಷ್ಟು ಅತಿ ಶುಭ ಯೋಗ. ಇಂದ ತುಂಬ ಸಾಕಷ್ಟಿದೆ ಯೋಗಗಳು. ಬಹಳ ಮೇನು ಪ್ರಮುಖವಾಗಿ ನಾನು ತಗೊಂಡಿರ್ತಕ್ಕಂಥ ಕೆಲವೊಂದು 7 ಅತ್ಯಂತ ಶುಭ ಯೋಗಗಳಿವು. ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಕೆಲವೊಂದು ಇನ್ನಷ್ಟು ಒಂದು ಸಣ್ಣ ಪುಟ್ಟ ಯೋಗಗಳಿದೆ, ಅದನ್ನ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ನೋಡ್ಕೊಳ್ಳಿ, ನಿಮ್ಮ ಜಾತಕ ತಗೊಂಡಿಲ್ಲ ಈ ಥರ ಯೋಗಗಳಿದೆ ಯಾರ್ಯಾರಿಗೆ, ಅದನ್ನ ನೀವು ಯಾವ ಭಾವದಲ್ಲಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನ ನೀವು ಫಲ ತಗೋ ಹುಷಾರಾಗಿ ನೋಡ್ಕೋಬೇಕು. ಇದಿಷ್ಟು ಶುಭ ಯೋಗಗಳು. ನೆಕ್ಸ್ಟ್ ಇನ್ನು ಕೆಟ್ಟ ಯೋಗಗಳು ವಿಚಾರಕ್ಕೆ ಬರೋದಾದ್ರೆ ಕುಜ ಮತ್ತು ರಾಹು ಗಂಡ ಯೋಗ. ಕುಜ ರಾಹು ಯಾವುದೇ ಮನೇಲಿದ್ರೂ ಆ ಭಾವಕ್ಕೆ ಸಂಬಂಧಪಟ್ಟ ದೋಷ ಖಂಡಿತ ಉಂಟಾಗ್ತದೆ, ಸಮಸ್ಯೆ ಉಂಟಾಗ್ತದೆ. ಆಮೇಲೆ ಓವರ್ ಆಲ್ ಆಗಿ ಜಗಳಗಳಾಗೋದು, ಆತಂಕ ಆಗೋದು, ಶತ್ರುಗಳು ಅಟ್ಯಾಕ್ ಮಾಡ್ತಕ್ಕಂಥದ್ದು, ಏನಾದರೂ ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು, ಆಪರೇಷನ್ಸ್ ಆಗ್ತಕ್ಕಂಥದ್ದು, ಸರ್ಪದೋಷ ಬರ್ತಕ್ಕಂಥದ್ದು, ಸರ್ಪಗಳು ಅಥವಾ ಪ್ರಾಣಿಗಳು ಅಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಸಂತಾನ ಹಾನಿ ಆಗ್ತಕ್ಕಂಥದ್ದು, ದಾಂಪತ್ಯ ಜೀವನದಲ್ಲಿ ವಿರಸ ಬರ್ತಕ್ಕಂಥದ್ದು, ಈ ಸಮಸ್ಯೆಗಳು ಬರ್ತದೆ. ವಿಪರೀತ ಸೆಕ್ಸಿಗೆ ಒಂದು ಸಂಬಂಧಪಟ್ಟ ಒಂದು ವೀಕ್ನೆಸ್ ಬರ್ತಕ್ಕಂಥ ಸಮಸ್ಯೆ ಆಗ್ತದೆ. ಆಮೇಲೆ ಕುಜ ಶನಿ ಕಾಂಬಿನೇಷನ್ ಬಂದರೆ ಕಲಹಗಳು, ದಾಯಾದಿಗಳ ಕಲಹ ಬರೋದು, ಅಣ್ಣ ತಮ್ಮಂದ್ರ ಮಧ್ಯೆ ಕಲಹ ಬರೋದು. ಕುಜ ಶನಿ ಅಂದರೆ ಕುಜ ಶನಿ ಒಂದೇ ಮನೇಲಿದ್ರು ಇದಾಗ್ತದೆ. ಕುಜನ ಶನಿನ ಕುಜ 8ನೇ ದೃಷ್ಟಿಯಿಂದನೋ 4ನೇ ದೃಷ್ಟಿಯಿಂದ ನೋಡಿದ್ರು ಈ ಥರ ಆಗ್ತದೆ. ಕುಜನ ರಾಹು ಯಾವುದೇ ದೃಷ್ಟಿಯಿಂದ ನೋಡಿದ್ರು ಈ ಫಲ ಗಂಡದ ಫಲ, ಗಂಡ ಯೋಗ ಆಗ್ತದೆ. ರವಿ ಮತ್ತೆ ರಾಹು ಇದ್ರೆ ಬಂಧನ ಯೋಗ ಆಗ್ಬಿಡುತ್ತೆ, ಪಿತೃಶಾಪ ಆಗುತ್ತೆ, ಪಿತೃ ತೊಂದರೆಗೊಳಗಾಗೋದು, ಪಿತೃ ಕಳ್ಕೊಳ್ತಕ್ಕಂಥದ್ದು, ಪಿತೃಗಳು ಶಾಪ ಆಗ್ತಕ್ಕಂಥದ್ದು, ತಂದೆ ಹತ್ರ ವಿರಸ ಕಟ್ಕೊಳ್ತದ, ತಂದೆ ಹತ್ರ ವೈಮನಸ್ಸು ಜಗಳ ಆಗ್ತಕ್ಕಂಥದ್ದು, ಅಥವಾ ಕೆಲವೊಂದಷ್ಟು ವಿಚಾರದಲ್ಲಿ ಬಂಧನಕ್ಕೆ ಒಳಗಾಗ್ತಕ್ಕಂಥದ್ದು, ಜೈಲು ಶಿಕ್ಷೆ ಆಗ್ತಕ್ಕಂಥ ಯೋಗ ಕೂಡ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದು ಪಂಚಮ ಭಾವಕ್ಕೆ ಬಂದಾಗ ಆ ರೀತಿ ಚಾನ್ಸಸ್ ಇರುತ್ತೆ. ಮತ್ತು ಶುಕ್ರ ಮತ್ತು ಕುಜ, ಶುಕ್ರ ಮತ್ತು ಕುಜ ಇದ್ರೆ ವಿಕೃತ ಯೋಗ ಅಂತ. ವಿಕೃತ ಹೆಂಗೆ ಅಂದರೆ ನೀವೇನೇ ಒಂದು ವಿಚಾರಕ್ಕೆ ಬರಲಿ ಅದನ್ನು ನೀವು ಪಾಸಿಟಿವ್ ಆಗಿ ವಿಚಾರ, ಸುಕೃತಕ್ಕಿಂತ ವಿಕೃತ, ನಾರ್ಮಲ್ಗಿಂತ ಅಬ್ನಾರ್ಮಲ್ ಮಾಡ್ಕೊಡೋದು. ನಾವು ಏನಾದರೂ ಒಂದು ನಾರ್ಮಲಾಗಿ ಮಾತಾಡೋದು ಬಿಟ್ಟು ವಕ್ರವಾಗಿ ಮಾತಾಡೋದು, ಹಂಗ್ಸೋದು, ಟೀಕೆ ಮಾಡ್ತಕ್ಕಂಥದ್ದು, ಠೇವಣಿ ಮಾಡ್ತಕ್ಕಂಥದ್ದು ಅಂತೀವಲ್ಲ, ಯಾರನ್ನಾದ್ರೂ ಹೀಯಾಳಿಸ್ತಕ್ಕಂಥದ್ದು, ಅದಕ್ಕೆ ಅಸಭ್ಯವಾಗಿ ನಗಿಯಂತಕ್ಕಂಥದ್ದು, ಅಸಭ್ಯವಾಗಿ ಮಾತಾಡ್ತಕ್ಕಂಥದ್ದು. ಆಮೇಲೆ ವಿಶೇಷವಾಗಿ ಸೆಕ್ಷುಯಲ್ ಕಾಮುಕತೆ, ವಿಶೇಷವಾಗಿ ಅನೈತಿಕ ಸಂಬಂಧ ಇಟ್ಕೊಳ್ತಕ್ಕಂಥದ್ದು, ಪರಸ್ತ್ರೀ ವ್ಯಾಮೋಹ ಮಾಡ್ತಕ್ಕಂಥದ್ದು, ಚಿಕ್ಕ ವಯಸ್ಸು ಹುಡುಗರಿಗೇನೆ ಅತ್ಯಂತ ದೊಡ್ಡ ಹೆಂಗಸರ ಸಹವಾಸ ಮಾಡ್ತಕ್ಕಂಥದ್ದು, ಆ ಥರ ಒಂದು ಕೆಟ್ಟ ಕೆಟ್ಟ ಒಂದು ದೋಷ ವಿಕೃತ ಭಾವದಿಂದ ಬರುತ್ತೆ, ವಿಕೃತ ಕಾಮ ಉತ್ಪತ್ತಿ ಆಗ್ತದೆ. ಮದುವೆ ಆಗಿರ್ತಕ್ಕಂಥ ಹೆಣ್ಣಿನ ಸಹವಾಸ ಮಾಡ್ತಕ್ಕಂಥದ್ದು, ಹುಡುಗರು ಆದರೆ ಚಿಕ್ಕ ವಯಸ್ಸಿಗೆ ಮದುವೆ ಆಗಿರ್ತಕ್ಕಂಥ ಬೇರೆ ಒಂದು ಹೆಂಡತಿ ಸಹವಾಸ, ಹೆಣ್ಮಕ್ಳು ಸಹವಾಸ ಮಾಡ್ತಕ್ಕಂಥದ್ದು, ದೊಡ್ಡ ದೊಡ್ಡ ಹಿರಿಯರ ಸಹವಾಸ ಮಾಡ್ತಕ್ಕಂಥದ್ದು, ವಿಚಿತ್ರವಾಗಿ ಆ ಲೈಂಗಿಕತೆಯಲ್ಲೇ ತೊಡಗಿಸಕೊಳ್ತಕ್ಕಂಥದ್ದು, ವಿಶೇಷವಾಗಿ ಅದೇ ಚಿಂತೆ ಮಾಡ್ತಕ್ಕಂಥದ್ದು, ಆ ಥರ ಭಾವಗಳು ವಿಕೃತ ಭಾವ ಬರುತ್ತೆ. ಅದರಲ್ಲಿ ಏನಾದರೂ ದುಸ್ಥಾನಗಳಲ್ಲಿ 6, 8, 12 ಬಂದರೆ ಇದು ತುಂಬ ಕೆಟ್ಟ ಫಲಾವ ಕೊಟ್ಬಿಡುತ್ತೆ ಇದು. ಹಾಗಾಗಿ ಇದನ್ನು ನೋಡ್ಕೋಬೇಕು. ನೆಕ್ಸ್ಟು ರವಿ ಶನಿ ಕೇತು. ರವಿ ಶನಿ ಕೇತು ಬಂದರೆ ದಾರಿದ್ರ್ಯ ಯೋಗ ಬಂದ್ಬಿಡುತ್ತೆ. ಲಗ್ನದಲ್ಲಾಗಲಿ ಅಥವಾ ಲಗ್ನಾಧಿಪತಿ ಇವ್ರ ಜೊತೆ ಬರೋದಲ್ಲಾಗಲಿ ಅಥವಾ ಈ ಮೂರಲ್ಲಿ ಯಾರೋ ಒಬ್ರು ಲಗ್ನಾಧಿಪತಿಯಾಗಿ ದುಸ್ಥಾನಗಳಲ್ಲಿದ್ದರೆ ದಾರಿದ್ರ್ಯ ಯೋಗ ಬಂದ್ಬಿಡುತ್ತೆ. ಸ್ವಲ್ಪ ಕಾಲದಲ್ಲಿ ಈ ಒಂದು ದಶಾಭುಕ್ತಿಗಳಲ್ಲಿ ತುಂಬ ಬಡಸ್ತನ ಬರೆದ್ಬಿಡುತ್ತೆ, ಕಾಯಿಲೆ ಬಂದ್ಬಿಡುತ್ತೆ, ಇನ್ನೇನಾದರೂ ಸಮಸ್ಯೆಗಳು ಬಂದ್ಬಿಡುತ್ತೆ. ತುಂಬ ಒಂದು ಕೆಟ್ಟ ಪರಿಸ್ಥಿತಿ ಅನುಭವಿಸ್ತಕ್ಕಂಥ ಕೆಟ್ಟ ಒಂದು ಪರಿಸ್ಥಿತಿ ಬರೋ ಚಾನ್ಸಸ್ ಇರುತ್ತೆ ಈ ದಶಾಭುಕ್ತಿಗಳಲ್ಲಿ ಮಾತ್ರ. ನೆಕ್ಸ್ಟು ರಾಹು ಚಂದ್ರ ಶನಿ ಭಯಯೋಗ, ಶಾಪಯೋಗ, ಕೆಲವೊಂದು ಸ್ತ್ರೀ ಶಾಪ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಭಯ, ಯಾವಾಗಲೂ ಭಯ, ಆತಂಕ, ಭೀತಿ, ಜೀವನದಲ್ಲಿ ಅಭಿವೃದ್ಧಿನೇ ಇರೋಕ್ಕಾಗೋದಿಲ್ಲ, ಆ ಥರ ಒಂದು ಚಾನ್ಸಸ್ ಇರತಕ್ಕಂಥ ಯೋಗ ಆಗ್ತಕ್ಕಂಥ ಇದು. ಹಾಗಾಗಿ ಇದಕ್ಕೆ ಈ ಒಂದು ಇಷ್ಟು ಈ 6 ಫಲಗಳು ಅತ್ಯಂತ ಕೆಟ್ಟ ಫಲಗಳು. ಇದ್ರ ಬಗ್ಗೆ ನೀವು ನೋಡ್ಕೋಬೇಕು. ಈ ಥರ ಫಲಗಳೇನಾದರೂ ಇದ್ದರೆ ಖಂಡಿತ ಈ ಗ್ರಹಗಳ ಶಾಂತಿ ಮಾಡಿಕೊಂಡು, ಆ ಗ್ರಹಗಳಿಗೆ ಬೇಕಾದಂಥ ದಾನ ಧರ್ಮಗಳು ಮಾಡಿಕೊಂಡು, ಆ ಗ್ರಹಗಳಿಗೆ ಬೇಕಾದಂಥ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ನೀವು ಇದನ್ನ ಶಾಂತಿ ಮಾಡ್ಕೋಬೇಕು. ಈ ಗ್ರಹಗಳನ್ನ ಶಾಂತಿ ಮಾಡಿಕೊಂಡು ಈ ಗ್ರಹಗಳ ಶುಭಯೋಗ ಗ್ರಹಗಳನ್ನ ನೀವು ಪ್ರಾರ್ಥನೆ ಮಾಡಿಕೊಂಡ್ರೆ ಇವು ಹೆಚ್ಚು ಬಲ ಕೊಡ್ತವೆ. ಇವುಗಳು ಶಾಂತಿ ಮಾಡ್ಕೊಳ್ಳೋದ್ರಿಂದ ಇವುಗಳ ಕಾಟ ಕಡಿಮೆ ಆಗ್ತದೆ. ಯಾವುದೇ ಜಾತಕದಲ್ಲಿ ಗ್ರಹ ಯಾವುದೋ ನಮಗೆ ತೊಂದರೆ ಆಗ್ತದೆ ಅಂದರೆ ಅದನ್ನು ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು, ಶಾಂತಿ ಮಾಡಬೇಕು, ಅದಕ್ಕೆ ಕೊಡ್ಬೇಕು, ಅದೆಲ್ಲ ಕೊಟ್ಟು ಶಾಂತಿ ಮಾಡಿ ಕೂಲ್ ಮಾಡಬೇಕು. ಇವುಗಳು ಆಲ್ಮೋಸ್ಟ್ ಆಲ್ರೆಡಿ ತುಂಬ ಚೆನ್ನಾಗಿರ್ತಕ್ಕಂಥ ಗ್ರಹಗಳು ನಮಗೆ ಜಾತಕದಲ್ಲಿದ್ದಾಗ ಅವುಗಳನ್ನ ಪ್ರಾರ್ಥನೆ ಮಾಡಿ ಅದು ಅವುಗಳ ಮಂತ್ರ ಜಪ ಮಾಡೋದ್ರಿಂದ ಆ ಗ್ರಹಗಳ ಒಂದು ಒಳ್ಳೆಯ ಫಲಗಳನ್ನ ನಾವು ಇನ್ನಷ್ಟು ಜಾಸ್ತಿ ಮಾಡಿಕೊಂಡು ಈ ಒಂದು ಕೆಟ್ಟ ಗ್ರಹಗಳ ಫಲಗಳನ್ನ ನಾವು ತಡೆಯೋದಕ್ಕೆ ಇವು ಅನುಕೂಲ ಮಾಡಿಕೊಡ್ತವೆ. ಈ ರೀತಿಯಾಗಿ ನಮ್ಮ ದೋಷ ಪರಿಹಾರಗಳನ್ನು ನಾವು ಮಾಡ್ಕೋಬೇಕು. ಇದು ಅತಿ ಶುಭ ಯೋಗದ ಫಲಗಳು, ಗ್ರಹ ಯೋಗಗಳು, ಅತಿ ಕೆಟ್ಟ ಯೋಗದ ಗ್ರಹ ಫಲಗಳು ಈ ರೀತಿ ಇರುತ್ತೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗಗಳಿದೆ, ಯಾವ ರೀತಿ ಯತಿಗಳಿದೆ ಗ್ರಹಗಳು. ಕುಜ ರಾಹು ಇದೆಯಾ, ಕುಜ ಶನಿ ಇದೆಯಾ, ರವಿ ರಾಹು ಇದೆಯಾ, ಶುಕ್ರ ಕುಜ ಇದೆಯಾ, ಹುಷಾರಾಗಿ ನೋಡ್ಕೋಬೇಕು. ನೋಡ್ಕೊಂಡು ನೀವು ಇದು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ದಯವಿಟ್ಟು. ಯಾರ್ಯಾರಿಗೆ ಯಾವ ಯಾವ ರೀತಿ ಯೋಗ ಇದೆ, ಕಾಂಬಿನೇಷನ್ ಇದೆ ಅಂತ ಕಮೆಂಟ್ ಮಾಡಿ ನನಗೆ ಬೇಕಾದರೆ. ಅಥವಾ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ಅಥವಾ ನಾನು ಬೇಕಾದ್ರೆ ರಿಪ್ಲೈ ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.